ಏನು Darshan ಅವರು ಯುವಕನನ್ನು ಕರೆದು ಹೊಡೆದು ಕೊಲೆ ಮಾಡಿಬಿಟ್ರು ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಅಂತ ಇವಾಗ ಏನು ಮೀಡಿಯಾದವರು ಸಿಕ್ಕಾಪಟ್ಟೆ ಹಾಕ್ಕೊಂಡು ರುಬ್ತಾ ಇದ್ದಾರೋ, ಈಗ ಅದರ ವಿರುದ್ಧ ವಿಜಯಲಕ್ಷ್ಮಿ ಅವರು, ವಿಜಯಲಕ್ಷ್ಮಿ ತುಂಬ ಜನ ಗೊತ್ತಿರುತ್ತೆ, Darshan ಅವರ ಹೆಂಡತಿ, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಅವರಿಗೆ ಒಬ್ಬ ಮಗ ವಿನೀಶ್ ಕೂಡ ಇದ್ದಾನೆ. ಎಸ್, ಇದೇ ವಿಜಯಲಕ್ಷ್ಮಿ ಇವಾಗ ಸದ್ಯಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದು ಎಲ್ಲಪ್ಪ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ. ಎಸ್, ಇನ್ಸ್ಟಾಗ್ರಾಮಲ್ಲಿ ಅವರೇ ಹೇಳ್ಕೊತಾರೆ, ಅವರೇ ಬರ್ಕೊಂಡಿದ್ದಾರೆ. ಏನಂತ ಅಂದರೆ, ಆ್ಯಕ್ಚುಲಿ ವೀಡಿಯೋನೂ ಕೂಡ ಇದೆ ಅದರ ಬಗ್ಗೆ. ಏನು ಅಂತಂದರೆ, ಅವರು ವೀಡಿಯೋ ಹಾಕಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಏನು ರೀ ಅದೇ Darshan ಅವರು ಆ್ಯಕ್ಚುಲಿ ಒಂದು ಸಾರಿ ಮೀಡಿಯಾದವರಿಗೆ ಬೈದಿದ್ರಲ್ಲ, ಆ ಒಂದು ಆಡಿಯೋ ತುಣುಕನ್ನು ತೆಗೆದುಕೊಂಡು ಏನು ರೀ ಮೀಡಿಯಾ ಅಂತ ಆ್ಯಕ್ಚುಲಿ ಅದ್ರ ಬಗ್ಗೆ ಒಂದು ಮೀಡಿಯಾಗಳ ಬಗ್ಗೆ ನಿಂದಿಸ್ತಕ್ಕಂಥ ಚಿಕ್ಕ ಒಂದು ತುಣುಕನ್ನು ಹಾಕಿ ವಿಜಯಲಕ್ಷ್ಮಿಯವರು ತಮ್ಮದೇ ಆದ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟನ್ನು ಮಾಡಿಕೊಂಡಿದ್ದಾರೆ. ತುಂಬ ಜನ ಹೋಗಿ ನೋಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ವಿಜಯಲಕ್ಷ್ಮಿ ಅಂತ ಹೊಡೆದ್ರೆ ಬರುತ್ತೆ. ಆ್ಯಕ್ಚುಲಿ ಇವರ ಒಂದು ಅಭಿಪ್ರಾಯ ಇರ್ತಕ್ಕಂಥದ್ದು, Darshan ಅವರು ಮೀಡಿಯಾನ ಕಾಟೇರ ಟೈಮ್ನಲ್ಲಿ ಮತ್ತೆ ಬರ್ಮಾಡಿಕೊಂಡು ತಪ್ಪು ಮಾಡಿಬಿಟ್ರು, ಮೀಡಿಯಾನ ಬರ್ಮಾಡ್ಕೋಬಾರ್ದಾಗಿತ್ತು ಅನ್ನುವಂಥದ್ದು ಇವರ ಅಭಿಪ್ರಾಯ. ನಿಮ್ಮದು ಅಭಿಪ್ರಾಯ ತಿಳಿಸಿ.